ಡಿ ಸಿ ಕಡೆಯಿಂದ ಬಂದಿದೆ.
ಒಂದು
ಹೌದು,
ಒಂದು
ಆಯ್ತು, ಕೊಡಿ ಕೊಡಿ.
ಬರುತ್ತೆ.
ಹೇಗ್ ಮಾಡ್ತೀರಪ್ಪ ಹೇಳಿ ಸ್ವಲ್ಪ ಪ್ರೋಸೆಸ್.
ನೀವೇನಕ್ಕೆ ಬಂದ?
ಹೇಗೆ ಫೀಲ್ಡಲ್ಲಿ ಮಾಡ್ತೀರಾ? ಅದೇ First flagging ಮಾಡಿಸಿದ್ವಲ್ಲ, ಡ್ರೈವ್ ಮಾಡಿದ್ವಲ್ಲ.
No what to beat. Sir, ಈಗ ಫ್ಲಾಗಿಂಗ್ ಫ್ಲಾಗಿಂಗ್ ಅದರಿಂದ ಬಂತು ಸರ್. ಈಗ they know what to beat.
ಹೌದು,
Sir, ಸರ್ಕಾರಿ ಜಾಗ ಈ ಸರ್ವೆ ನಂಬರ್ ಅಲ್ಲಿ ಏನ್ ತೋರಿಸುತ್ತೆ ನೋಡೋಣ.
ಇದೊಂಚೂರು ಮುಗಿಲಿ ಸರ್. ಸರ್, ಇದೊಂಚೂರು ಮುಗಿಲಿ.
ದಯವಿಟ್ಟು ನೀವು ಎಲ್ಲ ಡೈವರ್ಟ್ ಮಾಡಬೇಡಿ. ಹಾ
ಎಕ್ಸ್ಟೆಂಟ್ ಎಷ್ಟು?
ಹಾ
ಒಳಗಡೆ
ಇಲ್ಲೇ ಹೌದು. ಸೀಡ್ ಪ್ರೊಡಕ್ಷನ್ ಏನು ಇದು ಇಲಾಖೆ ಕಾರ್ಯಕ್ರಮ ಹೆಂಗ್ ಮಾಡ್ತಾ ಇದಾರೆ ನೋಡು, ಏನ್ ಪ್ರಾಬ್ಲಮ್? ಹಾ ಹೇಳಿ.
ಕ್ಯಾಪ್ಚರ್ ಬೌಂಡ್ರಿ ಬರುತ್ತೆ ಫಸ್ಟ್ ಬೌಂಡ್ರಿ ಮಾರ್ಕಿಂಗ್ ಪಾಲಿಗನ್ ಆಗಿರುತ್ತೆ.
ಮೊದ್ಲೇ ಆಗಿದೆ. ಓಕೆ.
ಇಲಾಖೆಯಿಂದನೇ ರೆಡ್ ರೆಡ್ ಸಿಗ್ನಲ್ ನಾವು ಈ ಪಾಯಿಂಟ್ ಎಷ್ಟು ಸ್ಟಾರ್ಟಿಂಗ್ ಇರುತ್ತೆ ಅಲ್ಲಿ ಹೋಗ್ಬೇಕು
ಹಾ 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 ಹಾ
Not accept.
ನಮ್ಮ ಎಮ್ ಎಲ್ ಎ ಧೀರಜ್
Dheeraj Munraj point ಏನಿದೆ ನೋಡಿ, ಆ ಪಾಯಿಂಟ್ಗೆ ಹೋಗ್ಲಿಕ್ಕೆ ಆಗುತ್ತೆ ನೋಡಿ. ಹುಷಾರಲ್ಲಿ ಗಿಡ ಹುಷಾರಪ್ಪ.
ನಿಮ್ಗೆ ಕಾಣುತ್ತಾ? ಹಾ
Minor will not
ಇದ್ರೆ ಗೊತ್ತಾಗಲ್ಲ.
ಹಾಂ ಹಾಂ
ಸರ್, ಸಣ್ಣ ಪುಟ್ಟ ಗೊತ್ತಾಗಲ್ಲ.
minor ಇದ್ರೆ ಗೊತ್ತಾಗಲ್ಲ
ಆಯಿತು, ಒಂದು ಒನ್ ಅವರ್
ಗೊತ್ತಾಗ ಅದೇ ಒಂದು ಅರ್ಧ ಅಡಿವರೆಗೂ ಇದ್ರೆ
ಈಗ ಇಲ್ಲಿ
ಹ್ಮ್
ಗೊತ್ತಾಗಲ್ಲ.
ಇಲ್ಲಿ ಸರ್ ಲೆವೆಲ್ ಹೈಟ್ ಇರ್ಬೋದಪ್ಪ ಇಲ್ಲಿ ಎರಡು ಒಂದೆರಡು ಕೋಟಿ.
ಎಂದು
ಇಲ್ಲ ಇಲ್ಲ.
ಇದೆ ಸರ್, ಒಂದು ಒಂದು ಕಾಲು ಒಂದು ಒಂದು ಕಾಲು ಆಗುತ್ತೆ.
ಬೇಕಾದ್ರೆ ಕೊಡ್ತಾರೆ. ಮೇನ್ ರೋಡಲ್ಲಿ ಐದು ಕೋಟಿ ಬೇಕಾದ್ರೆ ಕೊಡ್ತಾರೆ.
So
So how do we eventually resolve that? Record ನಮ್ಗೆ ಹಾ
ರೆಕಾರ್ಡಲ್ಲಿ ಹಾಕಿ ತೋರಿಸ್ತಾ ಇದೆ ಈಗ. ಇಲ್ಲ, ಅದು ವಿಸಿಬಲ್. ಅವರು ಕಲ್ಲು ಇತ್ತು ಸರ್, ಅವ್ರು ಕಿತ್ತಾಕಿ ಆವಾಗ ದೌರ್ಜನ್ಯ ಮಾಡಿ ಆ ತರ ಕಟ್ಟಿದ್ರು.
ಲಿಟಲ್ ಬಿಟ್.
ಈಗ ಈ ಲೈನ್ ತಾನೇ ಇದೆ, ಈ ಲೈನ್ ಸ್ಕೆಚ್ ಕಾಪಿನೂ ಇದೆ ಸರ್.
ಅಲ್ಲ, ಯಾವ ಡೈರೆಕ್ಷನ್ ರೋಡ್ ಎಲ್ಲಿದೆ?
ಎನ್ಕ್ರೋಚ್ ಇಲ್ಲ.
ಯಾವ? ಹಾ, ಆಲ್ಮೋಸ್ಟ್ ಇದೆ, ಸರಿ ಇದೆ.
ಸರ್, ಇನ್ನೊಂದು ತೋರಿಸ್ತೀನಿ ಇಲ್ಲಿ, ಅಲ್ಲಿ ತಮ್ಗೆ ಗೊತ್ತಾಗ್ತದೆ.
ಹಿಂದ್ಗಡೆ
ಈಗ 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 ಏನ್ ಮಾಡ್ತೀರಾ? ಈಗ ನೆಕ್ಸ್ಟ್ ಅಲ್ಲಿ ಹೋಗ್ತೀರಾ?
ನೆಕ್ಸ್ಟ್ ಇದು ಕ್ಯಾಪ್ಚರ್ ಮಾಡಿ.
ಅಲ್ಲ, ಇವರು ಎವ್ರಿ ಏನ್ ಹೇಳ್ತೀರಾ ಅದಕ್ಕೆ? ಪಾಲಿಗಾನ್ ಅಂತೀರಾ?
ಪಾಲಿಗಾನ್.
ಎಲ್ಲಿ ಡೈರೆಕ್ಷನ್ ಚೇಂಜ್ ಬೆಂಡ್
ಬೆಂಡ್ ಬರುತ್ತೆ.
All ಆಲ್ ಕರ್ವೇಚರ್.
ಅಲ್ಲಿಗೆ ಈಗ ಇದು
ಒಂದ್ ಜಮೀನಿಗೆ ಐದ್ ಇರ್ಬೋದು, ಎಂಟು.
ಮಿನಿಮಮ್ ನಾಲ್ಕು ಶುರು ಆಗುತ್ತೆ ಸರ್.
ಮಿನಿಮಮ್ ನಾಲ್ಕು.
ನಾಲ್ಕು ಇರ್ಬೇಕು ಸರ್.
ಸ್ಕ್ವೇರ್ ಅಥವಾ ರೆಕ್ಟಾಂಗಲ್ ಮಿನಿಮಮ್ ನಾಲ್ಕು sir.
And then wherever there is a bend, so it's defined.
ಕೆರೆ ಅಂತೂ ತುಂಬಾ ಬಂದಿದೆ.
ಡೈರೆಕ್ಷನ್ ನಾರ್ತ್ಗೆ ಇಟ್ಕೊಂಡ್ರೆ ನಿಮಗೂ ಕ್ಲಾರಿಟಿ ಇರ್ತದೆ.
ಹಾ. ಅದೊಂದು ಮುಂದೆ ಬೆಂಡ್ ಆಗಿದೆ, ಅದೇ ರೀತಿ ಇದೆ. ಪಾಯಿಂಟ್ ಹೋದ್ರೆ ಅದೇ ತಗೊಳುತ್ತೆ ತಗೊಳುತ್ತೆ ಸರ್ ಲೈನ್.
ಈಗ ನೀವು
ಲೋಗೋ ಇಲ್ಲ ಸರ್.
ಹೇಳ್ತಾ ಇಲ್ಲ, ಏ ಎಲ್ಲ ನೋಡಿ, ಎಲ್ಲ ಚಕ್ರದ ಒಳಗಡೆ ಚಕ್ರದ ಒಳಗಡೆ ಚಕ್ರಗಳೇ ಇಲ್ಲಿ. ಯಾವು ಕೂಡ ನೇರ ಗೆರೆ ಯಾವುದು ಇಲ್ಲ. ಯಾವ ಹುತ್ತದಲ್ಲಿ ಯಾವ ಹಾವಿದೆ ಏನು ಗೊತ್ತಿಲ್ಲ. ಎಲ್ಲಾ ಅಮಾಯಕರೇ. ಬಾಯಲ್ಲಿ ಬೆರಳಿಟ್ರೆ ಯಾರಿಗೂ ಕಚ್ಚೋದು ಗೊತ್ತಿಲ್ಲ. ಆದ್ರೆ ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ಒಂದು ಬ್ರಹ್ಮಾಂಡನೇ ಇರುತ್ತೆ. ಆಯ್ತಾ? ನಮಗೂ ಈಗ ನನ್ ಕೈ ನಾನೇ ನಂಬುವಾಗಿಲ್ಲ, ಹಂಗಿದೆ ವಿಷಯಗಳು. ಈಗ ನೋಡಿ, ಈಗ ಅವ್ರು ಹೇಳ್ದಂಗೆ ಸ್ಟ್ರೈಟ್ ಫಾರ್ವರ್ಡ್ ಸಿಂಪಲ್ ಕೇಸ್ ಇದ್ರೆ ರಿಸರ್ವ್ ಮಾಡ್ಕೊಂಡು ಎಲ್ಲರೂ ಜನಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ.
ಇಲ್ಲ ಯಾವ್ದು ಖಾಲಿ ಇದೆ? ಖಾಲಿ ಇದೆ.
ನೋಡಿ ಡಿ ಸಿ ಅವರೇ, ಯಾಕೆ ಮಿಸ್ ಆಯ್ತು ನಿಮ್ಮ ಹತ್ರ ಗೊತ್ತಿಲ್ಲ.
ಎಲ್ಲಿದೆ? ಇಲ್ಲ ಇಲ್ಲ, ಅದು ಅದನ್ನೇ ಕೇಳ್ತಾ ಇದ್ದೀನಿ ಸರ್.
ಯಾವ ಸರ್ವೆ?
ಒಂದ್ ನಿಮಿಷ, ಒಂದ್ ನಿಮಿಷ.
ಹನ್ನೆರಡು ಎಕರೆ ಒಂಬತ್ತು
ಗೋಮಾಳ ಸರ್ವೆ ನಂಬರ್ ಹನ್ನೆರಡು ಎಕರೆ ಇದೆ.
ಹನ್ನೆರಡು ಎಕರೆ ಒಂಬತ್ತು.
ಏನಾದ್ರು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ pending ಇದೆಯಾ? ಮತ್ತೆ ಇನ್ನೇನು ಫಿಫ್ಟಿ ಸೆವೆನ್ ಕೊಡೋಂಗಿಲ್ಲ.
ಅಲ್ಲಲ್ಲ, ಏನ್ ಪ್ರಪೋಸಲ್ ಬಿಲ್ಡಪ್ ಆಗಿದೆ, ಆಗ್ಬೇಕಾ? ಎಲ್ಲಿದೆ ಫೈಲ್? ಡಿಪಿಗೆ ಯಾಕೆ ಕಳ್ಸಿದ್ರಿ ಸರ್? ಇದು ಬೇಕಾಗಿಲ್ಲ. ಫಸ್ಟ್ ನಮಗೆ ಕಳಿಸ್ಬಿಡಿ, ರಿಸರ್ವ್ ಮಾಡ್ತೀವಿ, ಆಮೇಲೆ ಮಾಡ್ತೀವಿ.
ಇದು ನೋಡಿ, ಏನು ನಿಮ್ಮ ಹತ್ರ ಏನು ಎರಡು ಮೂರು ಆರ್ಡರ್ ಆಗಿದೆ.
Simple ಆಗಿ ಇಲ್ಲೇ ನನಗೆ ಕಾಣಿಸುತ್ತೆ. ನೀವು ಹೆಂಗ್ ಮೇಡಮ್ ಈಗ ಬಿಟ್ಟಿದ್ದೀರಾ ಡಾಕ್ಯುಮೆಂಟ್?
ಅಲ್ಲಿ ಕಾಲಮ್ ನೈನ್ ಎಕ್ಸಸ್ ಇದೆ, ಅದಕ್ಕೆ ಅವರು ಬಿಡ್ತಾ ಇಲ್ಲ.
Fourteen acres nineteen guntas ಇದೆ. ಮತ್ತೆ ಗೋಮಾಳ ಫೋರ್ಟೀನ್ ನೈನ್ಟೀನ್ ಇದ್ರೆ ಯಾವ್ದು ಎಂಟ್ರಿನೇ ಇರಬಾರ್ದಲ್ಲ? ಇಲ್ಲ, ಇದು ಕಮ್ಮಿ ಆಗ್ಬೇಕಲ್ವಾ?
ಡಿಡಕ್ಷನ್ ಆಗ್ಬೇಕಾಗಿತ್ತು.
ಯಾಕೆ ಕಡಿಮೆ ಮಾಡಿಲ್ಲ?
ಯಾ ಬೇಡ, ಅದಕ್ಕೆ ಅವರು ನೋಡಿ ಒಂದ್ ನಿಮಿಷ,
Eighty seven eighty eight A D L R report ಇಲ್ಲಿ ಟ್ವೆಂಟಿ ನೈನ್ ಇದೆ.
ಮೇಡಮ್, ಇದು ಹತ್ತೂವರೆ ಎಕರೆ
ಪ್ರೈವೇಟ್ನವರು ಏ ಇರಯ್ಯ ಅಪ್ಪ ಅಣ್ಣ, ಅವ್ರು ಪ್ರೈವೇಟ್ನವ್ರು ಯಾಕೆ ಬಂದು ಅಡ್ಡಿ ಮಾಡ್ತಾ ಇದಾರೆ ಅಂದ್ರೆ because ಅವ್ರದ್ದು ಏನೋ ಅಲ್ಲಿ ಕ್ಲೈಮ್ ಇರುತ್ತೆ. ಯಾಕಂದ್ರೆ ನಿಮ್ದು ನೈನ್ ಮಿಸ್ ಎಕ್ಸಸ್ ಇದೆ, ಈ ರೆಕ್ಟಿಫಿಕೇಶನ್ ನೀವು ಮಾಡೋ ಅನಾಹುತಗಳು ಇವೆಲ್ಲ.
ಕಡಿಮೆ ಮಾಡ್ಬೇಕಾದ್ರೆ.
ಯಾವ ಕಾಲದ್ದಿದು? ಏನ್ ಇವತ್ತದ್ದು ನೆನ್ನೆದ? ಏನ್ ನೋಡಿಮ್ಮ, ಈಗ ಕಾಲಮ್ ತ್ರೀಗಿಂತ ಎಕ್ಸಸ್ ಇರಬಾರ್ದು, ಹೆಂಗ್ ಓಡಿಸ್ತಾ ಇದ್ದೀರಾ?
ತಿದ್ದುಪಡಿ ಮಾಡ್ತೇವೆ.
ಅದು ಉತ್ತರನೇನಮ್ಮ, ಹೆಂಗಮ್ಮ ಆಗುತ್ತೆ ಇದೆಲ್ಲ? ಕಾಲಮ್ ತ್ರೀ ಅಂಡ್ ನೈನ್ ಯಾಕೆ ಮ್ಯಾಚ್ ಆಗಲ್ಲ?
ತೆಗಿಸ್ಬೇಕು ಸರ್.
ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಆಗುತ್ತೆ. ಹೇಳೋದು ಅರ್ಥ ಆಗೋದಿಲ್ಲ ಬಿಡಿ, ಸುಮ್ಮನೆ ಯಾಕೆ ಪಬ್ಲಿಕ್ ಅಲ್ಲಿ.
ಕೊಡಪ್ಪ ಶಿವ,
ಅಣ್ಣ ಇಲ್ಲ ಇಲ್ಲ ಆಯ್ತು, ಬೇರೆಯವ್ರಿಗೆ ಬಿಡಿ, ಒಬ್ಬರದೇ ಇಂಪಾರ್ಟೆಂಟ್.
ಪ್ಲೀಸ್ ಬಾಪ.